ಮೀನಿನ ಸಾಂಬಾರು ಮಾಡ್ತಾ ಇದ್ದೀನಿ. ಮೀನ್ ತಗೊಂಬಂದಿದ್ರು ಮಾವ. ಇಲ್ಲೇ ಫ್ರೆಶ್ ಮೀನ್ ಸಿಗುತ್ತೆ ಅಲ್ವಾ, ಸೊ ಅದಕ್ಕೆ ನನಗೆ ಮೀನಿನ ತಲೆ ಅಂತಾರೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ನನಗೆ ಗೊತ್ತು, ನನಗೆ ಗೊತ್ತಿಲ್ಲ ಅನ್ಕೋಬೇಡಿ, ನನಗೆ ಗೊತ್ತು. ಇದು ನಮ್ಮ ಮಾವ, ನಮ್ಮ ಅತ್ತೆ ಅವ್ರಿಗೆ ಚೆನ್ನಾಗಿ ಬಿಡಿಸ್ತಾರೆ, ಅವ್ರು ತಿಂತಾರೆ. ನನಗೆ ತಲೆ ಬಿಡ್ಸಕ್ ಬರ. Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ನಮ್ಮ ಅತ್ತೆ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೆನ್ನೆ ಸಂಜೆ ನಾವು ಊರಿಗೆ ಬಂದ್ವಿ. ಸಂಜೆ ಆಗಿದ್ರಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ತಿಂದು, ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ರು. ಸೊ ತಿಂದು ಇವಾಗ ಅಡುಗೆ ಮಾಡ್ತಾ ಇದ್ದೀನಿ ನಾನೇ. ಮೀನಿನ ಸಾಂಬಾರು ಮಾಡ್ತಾ ಇದ್ದೀನಿ. ಮೀನ್ ತಗೊಂಬಂದಿದ್ರು ಮಾವ. ಇಲ್ಲೇ ಫ್ರೆಶ್ ಮೀನ್ ಸಿಗುತ್ತೆ ಅಲ್ವಾ, ಸೊ ಅದಕ್ಕೆ ನನಗೆ ಮೀನಂದ್ರೆ ಇಷ್ಟ, ಬಟ್ ಬೆಂಗಳೂರಲ್ಲಿ ತಿನ್ನಕ್ ಕಷ್ಟ. ಏನಕ್ಕೆ ಅಂದ್ರೆ ಅದೆಲ್ಲ ಐಸಲ್ಲೆಲ್ಲ ಇಟ್ಟಿರ್ತಾರೆ ಅಲ್ಲ ಮೀನ್ಗಳ್ನು, ಅದಕ್ಕೆ ಅಲ್ಲಿ ತಿನ್ನಲ್ಲ ನಾನು. ಇಲ್ಲಿ ಆದ್ರೆ ಕೆರೆಗಳಲ್ಲಿ ಅವಾಗಿನ ಇಟ್ಕೊಂಡು ತಗೊಂಬಂದಿರ್ತಾರಲ್ವಾ, ಸೊ ಅದಕ್ಕೆ ಮೀನ್ ತಗೊಂಬಂದಿದ್ದಾರೆ. ಮೀನಿನ ಸಾಂಬಾರ್ ಮಾಡ್ತಾ ಇದ್ದೀನಿ. ಕಬಾಬ್ ಎಲ್ಲ ಇಷ್ಟ ಆಗಲ್ಲ ನಮ್ಮ ಮನೆಯಲ್ಲಿ ಯಾರಿಗೂ, ಸೊ ಅದಕ್ಕೆ ಮೀನಿನ ಸಾಂಬಾರ್ನ ಮಾಡ್ತಾ ಇದ್ದೀನಿ. ಈ ಮೀನು ಸ್ವಲ್ಪ ಅಂದ್ರೆ ಅವರು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ಅಲ್ಲೇ ತಗೊಂಡ್ಬರ್ತೀವಲ್ವಾ, ಅವರೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಒಂದೆರಡು ಸಲ ವಾಶ್ ಮಾಡ್ಬಿಟ್ಟು ಸಾಂಬಾರ್ಗೆ ಹಾಕ್ಬೇಕು. ಸೊ ಇವಾಗ ರುಬ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ರುಬ್ಬಕ್ಕೆ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ರುಬ್ಕೊಳಕ್ಕೆ ಗಸಗಸೆ, ಮೆಂತ್ಯ, ಚಕ್ಕೆ, ಲವಂಗ, ಶುಂಠಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೊಟೊ. ಚಕ್ಕೆ, ಲವಂಗ ಮತ್ತೆ ಶುಂಠಿನ ಒಂದ್ ಚೂರು ಚೂರು ತಗೊಂಡಿದ್ದೀನಿ. ಏನಕ್ಕೆ ಅಂದ್ರೆ ಮೀನ್ ಅಲ್ವಾ ಇದು, ಸೊ ಅದಕ್ಕೆ ಜಾಸ್ತಿ ಏನ್ ಬೇಕಾಗಲ್ಲ ಮಸಾಲ. ಮತ್ತೆ ಇಲ್ಲಿ ಹುಣಸೆ ಹುಳಿನ, ಹುಣಸೆ ಹಣ್ಣನ್ನ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ರುಬ್ಬಕ್ಕೆ ಹಾಕೋಬೇಕು. ಯಾಕೆಂದ್ರೆ ಮೀನುಳಿಗೆ ಮೀನು ಹುಣಸೆ ಹಣ್ಣು ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಸೊ ಅದಕ್ಕೆ ಹುಣಸೆ ಹಣ್ಣ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಹಾಕಿ ರುಬ್ಕೋಬೇಕು. ಪ್ಲಸ್ ಇದಕ್ಕೆ ಪುಡಿನೂ ಹಾಕೋಬೇಕು. ಪುಡಿ ಎಷ್ಟು ಬೇಕೋ ಅಷ್ಟು ಹಾಕೋಬೇಕಾಗುತ್ತೆ. ಇಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಅವರು ಧನಿಯಾ ಪುಡಿ ಮತ್ತೆ ಖಾರದ ಪುಡಿ ಎರಡು ಮಿಕ್ಸ್ ಮಾಡಿಸ್ತಾರೆ. ಅದನ್ನ ನಿಮ್ಗೆ ಎಷ್ಟು ಖಾರ ಬೇಕಾಗುತ್ತೆ ನೋಡಿ ನೀವು ಹಾಕೋಬೇಕು. ಬಟ್ ಏನಂದ್ರೆ ಮೀನಿನ ಸಾರಿಗೆ ಯಾವಾಗ್ಲೂ ಖಾರನ ಜಾಸ್ತಿ ಹಾಕೋಬೇಕು. ಏನಕ್ಕೆ ಅಂದ್ರೆ ಮೀನಿಗೆ ಉಪ್ಪು ಖಾರ ಎಲ್ಲ ಸರಿಯಾಗಿ ಹಿಡಿಬೇಕಲ್ವಾ, ಸೊ ಅದಕ್ಕೆ ಮೀನಿನ ಸಾಂಬಾರ್ಗೆ ಖಾರ ಹುಳಿ ಎರಡು ಇದ್ರೇನೆ ಅದು ಮೀನಿನ ಸಾಂಬಾರ್ ಚೆನ್ನಾಗಾಗೋದು. ಪುಡಿ ಇಷ್ಟು ಹಾಕೊಂಡಿದ್ದೀನಿ, ಪುಡಿ ಇಷ್ಟು ಸಾಕು. ನಿಮಗೆ ಎಷ್ಟೆಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಖಾರಕ್ಕೆ ತಕ್ಕನಾಗಿ. ಈಗ ಇದಿಷ್ಟನ್ನು ಹಾಕಿ ರುಬ್ಕೋಬೇಕು. ರುಬ್ಬುವಾಗ ನೀರೇನು ಹಾಕೋದು ಬೇಡ, ಏನಕ್ಕೆ ಅಂದ್ರೆ ಹುಣಸೆಹಣ್ಣು ಕಿವುಚ್ಕೊಂಡಿರ್ತೀವಲ್ವಾ, ಸೊ ಅದನ್ನೇ ಹುಣಸೆಹಣ್ಣಿನ ನೀರನ್ನ ಹಾಕೊಂಡು ರುಬ್ಕೋಬೇಕು. ಫಸ್ಟ್ ಇದೆಲ್ಲ ಜಾರ್ಗೆ ಹಾಕೊಂಡ್ಬಿಡ್ತೀನಿ. ಊರುಗಳ ಕಡೆ ಕರೆಂಟಿಂದ ಪ್ರಾಬ್ಲಮ್ ಅಲ್ವಾ, ಕರೆಂಟ್ ಹೋದ್ರೆ ಮತ್ತೆ ಬರಲ್ಲ. ಸೊ ಅದಕ್ಕೆ ಬೇಗ ಅಡುಗೆ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಮೆಂತ್ಯ ಹಾಕೊಂಡಿದ್ದೀನಿ ನಾನು ಒಂದೆರಡು ಕಾಳು. ಅದು ಮೀನಿನ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮೆಂತ್ಯ ಹಾಕಿದ್ರೆ. ಹುರ್ದು ಹಾಕ್ಬಾರ್ದು, ಹಸಿದೇನೆ. ಈಗ ಇದಿಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ಮೀನಿನ ಸಾರಿಗೆ ತರಿ ತರಿ ಎಲ್ಲ ಇರಬಾರ್ದು, ಫುಲ್ಲು ಫೈನ್ ಪೇಸ್ಟ್ ಥರ ರುಬ್ಬೇಕು. ಅವಾಗ ಸಾಂಬಾರು ಚೆನ್ನಾಗಾಗುತ್ತೆ. ನಮ್ಮತ್ತೆ ಕರೆಂಟ್ ಹೋಗ್ಬಿಡುತ್ತೆ, ರುಬ್ಕೊಳ್ರೆ ರುಬ್ಕೊಳ್ರೆ ಅಂತ ಐತೆ, ಅದಕ್ಕೆ ಬೇಗ ರುಬ್ಬಿಡೋಣ ಅಂತ ರುಬ್ತಾ ಇದ್ವಿ. ಮೀನಿನ ಸಾಂಬಾರ್ಗೂ ಎಲ್ಲ ಮಸಾಲೆ ಐಟಮ್ನು ಹಾಕ್ಕೋಬೇಕು. ಬಟ್ ಏನಂದ್ರೆ ಒಂದ್ ಚೂರು ಚೂರು ಹಾಕ್ಬೇಕು. ನಾವು ಬೇರೆ ಚಿಕನ್ ಸಾಂಬಾರ್ಗೆ ಮತ್ತೆ ಮಟನ್ ಸಾಂಬಾರ್ಗೆ ಹಾಕ್ತೀವಲ್ವಾ, ಆ ಥರ ಎಲ್ಲ ಜಾಸ್ತಿ ಹಾಕ್ಬಾರ್ದು. ಎಲ್ಲದನ್ನು ಮಸಾಲೆನ ಇಷ್ಟಿಷ್ಟೇ ಹಾಕೋಬೇಕು, ಅವಾಗ ಸಾಂಬಾರ್ ಚೆನ್ನಾಗಿ ಬರುತ್ತೆ. ಇವಾಗ ಮೀನುಳಿನ ಹಾಕೋತಾ ಇದ್ದೀನಿ ನಾನು. ಆಲ್ರೆಡಿ 1 ಅವರ್ ಆಯ್ತು. ಹೊಸ ಹುಣಸೆಹಣ್ಣಿದ್ದು ಹುಳಿ ಜಾಸ್ತಿ ಇರುತ್ತೆ, ಸೊ ಅದಕ್ಕೆ ಸ್ವಲ್ಪನೇ ಹಾಕೊಂಡಿದ್ದೀನಿ. ಇದ್ರ ಜೊತೆ ಮೀನುಳಿನೂ ಹಾಕೊಂಡು ರುಬ್ಕೊಂಡ್ರೆ ಏನು ಮತ್ತೆ ಹುಣ್ಸೆಹಣ್ಣು ಸಪ್ರೇಟ್ ರುಬ್ಬೋದಿರಲ್ಲ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಹುಳಿ ಮಾತ್ರ ತಗೊಂಡು ಹುಣ್ಸೆಹಣ್ಣ ಹಿಂಡ್ಬಿಟ್ಟು ತೆಗಿತಾರಲ್ವಾ, ಆ ಥರ ಹಾಕೋದಕ್ಕಿಂತ ಡೈರೆಕ್ಟ್ ಹುಣ್ಸೆಹಣ್ಣು ಹಾಕೊಂಡು ರುಬ್ಕೊಂಡ್ರು ನಿಮಗೆ ಚೆನ್ನಾಗಿ ಬರುತ್ತೆ ಟೇಸ್ಟು, ಹುಣ್ಸೆಹಣ್ಣು ವೇಸ್ಟ್ ಆಗಲ್ಲ. ಈಗ ಇದನ್ನ ರುಬ್ಕೋಬೇಕು, ರುಬ್ಕೊಂತೀನಿ. ಕಟ್ ಮಾಡಿ. ಇವಾಗ ಖಾರ ರುಬ್ಕೊಂಡಿದೀವಿ ಫುಲ್ಲು. ಮೀನಿನ ಸಾಂಬಾರ್ಗೆ ಈ ಥರ ನುಣ್ಣಗೆ ರುಬ್ಬೇಕು, ಇಲ್ಲಾಂದ್ರೆ ಸಾಂಬಾರ್ ಅಷ್ಟೊಂದು ಟೇಸ್ಟ್ ಬರಲ್ಲ. ಈಗ ಸಾಂಬಾರ್ನ ಒಗ್ಗರಣೆ ಮಾಡೋದು. ಅದು ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ರುಬ್ಬಿರ್ತೀವಲ್ವ ಆ ಖಾರನ ಪೂರ್ತಿ, ಅಂದರೆ ಇದಕ್ಕೆ ಚಿಕನ್ ಮಟನ್ ಥರ ಈರುಳ್ಳಿ ಬೆಳ್ಳುಳ್ಳಿ ಫಸ್ಟ್ ರುಬ್ಕೋಬೇಕು ಆ ಥರದ್ದೇನಿಲ್ಲ, ಎಲ್ಲ ಒಟ್ಟಿಗೆ ರುಬ್ಕೊಂಡಿರ್ತೀವಲ್ವ. ಸೊ ಈಗ ಎಣ್ಣೆ ಕಾದ್ಮೇಲೆ ಖಾರನ ಹಾಕೊಳ್ಳೋದು. ಕಾದಿದ್ದೆ ಇವಾಗ ಎಣ್ಣೆ, ಇದಕ್ಕೆ ಖಾರ ಹಾಕ್ಕೋತಾ ಇದ್ದೀನಿ. ಮೀನಿನ ಸಾಂಬಾರ್ಗೆ ತೆಳ್ಳಗೆ ಮಾಡ್ಕೋಬಾರ್ದು, ಯಾವಾಗಲೂ ಸಾಂಬಾರು ಗಟ್ಟಿಗೆ ಇರಬೇಕು. ನೀರು ಥರ ಮಾಡ್ಕೊಂಡ್ರೆ ಸಾಂಬಾರು ಫಿಶ್ಶು ಯಾವುದು ಟೇಸ್ಟ್ ಬರಲ್ಲ. ಸೊ ಅದಕ್ಕೆ ಸಾಂಬಾರನ್ನ ಆದಷ್ಟು ಗಟ್ಟಿ ಮಾಡ್ಕೋಬೇಕು.
ಇಷ್ಟು ಗಟ್ಟಿಗಿರ್ಬೇಕು ಸಾಂಬಾರು. ಸೊ ಇವಾಗ ನಾನು ಜಾಸ್ತಿ ನೀರು ಹಾಕಲ್ಲ. ಮೀನು ಎಷ್ಟಿರುತ್ತೆ ಅಷ್ಟು ಮಾತ್ರ ಸಾಂಬಾರು ಮಾಡ್ಕೊಂಡ್ರೆ ಸಾರು ಚೆನ್ನಾಗಿರುತ್ತೆ. ಇಷ್ಟು ಗಟ್ಟಿಗಿದೆ. ಇದಕ್ಕೆ ಉಪ್ಪು ಹಾಕೋಬೇಕು. ಉಪ್ಪು ಮೀನಿಗೂ ಸೇರಿ ಹಾಕೋತಾ ಇದ್ದೀನಿ, ಆಮೇಲೆ ಹಾಕಲ್ಲ ನಾನು. ಏನಕ್ಕೆ ಅಂದ್ರೆ ಸಾಂಬಾರ್ ಜೊತೆ ಉಪ್ಪು ಚೆನ್ನಾಗಿ ಬೆಂದಾಗ ಮೀನಿಗೂ ಚೆನ್ನಾಗಿ ಹಿಡಿಯುತ್ತೆ. ಮೀನು ಹಾಕಿದಾಗ ಉಪ್ಪು ಹಾಕ್ಬಿಟ್ರೆ ಅವಾಗ ಅದು ಅಷ್ಟೊಂದು ಸರಿಯಾಗಿ ಹಿಡಿಯಲ್ಲ ಮೀನಿಗೆ. ಸೊ ಅದಕ್ಕೆ ಮೀನಿಗೂ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋದು. ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಇದು ಚೆನ್ನಾಗಿ ಕುದಿಬೇಕು. ಸಾಂಬಾರು ಮಿನಿಮಮ್ ಅಂದ್ರೆ ಒಂದು 10 ನಿಮಿಷ ಮೀನು ಹುಳಿ ಚೆನ್ನಾಗಿ ಅದು ಕುದಿಬೇಕು. ಆಮೇಲೆ ಅಷ್ಟೇ ಮೀನು ಹಾಕ್ಬೇಕು. ಮೀನು ಹಾಕಿದ್ಮೇಲೆ ಏನ್ ಮಾಡ್ಬೇಕು ಅಂತ ಸಾಂಬಾರು ಕುದ್ದಾದ್ಮೇಲೆ ಹೇಳ್ತೀನಿ. ಇವಾಗ ಸಾಂಬಾರು ಅದು ಒಂದು 7ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿದೀನಿ. ಇವಾಗ ಸ್ಟವ್ ಆಫ್ ಮಾಡಿ ಮೀನು ಹಾಕ್ಕೋಬೇಕು. ಸ್ಟವ್ ಕುದಿಯುವಾಗ, ಸಾಂಬಾರು ಕುದಿಯುವಾಗ ಮೀನು ಹಾಕ್ಬಾರ್ದು. ಮೀನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಮೀನಿನ ತಲೆ. ಮೀನು ಹಾಕ್ತೀವಿ ಅಲ್ವಾ, ಸೊ ಅದು ಮುಳುಗೋಷ್ಟು ಸಾಂಬಾರ್ ಇದ್ರೆ ಸಾಕು. ಜಾಸ್ತಿ ಹೆವಿ ಸಾಂಬಾರ್ ಮಾಡಬಾರ್ದು. ಮತ್ತೆ ಮೀನ್ ಮುಳುಗ್ಲಿಲ್ಲ ಅಂದ್ರೂ ಸಾಂಬಾರ್ ಚೆನ್ನಾಗಲ್ಲ. ಮೀನ್ಗೆ ಸಾಂಬಾರ್ ಹುಳಿ ಅಂದ್ರೆ ಹುಳಿ ಸಾಕಾಗ್ಲಿಲ್ಲ ಅಂದ್ರೆ ಸಾಂಬಾರ್ ಚೆನ್ನಾಗಿ ಬರಲ್ಲ. ಅದಕ್ಕೆ ಈ ರೀತಿ ಮೀನ್ ಹಾಕಿದ್ಮೇಲೆ ಫುಲ್ ಸಾಂಬಾರು ಮುಳುಗ್ಬೇಕು. ಈಗ ಅದ್ರೊಳಗಡೆ ಎಲ್ಲ ಇದು ಮಾಡ್ಬಿಟ್ಟು ಮತ್ತೆ ಸ್ಟವ್ನ ಆನ್ ಮಾಡ್ಕೋಬೇಕು. ಮತ್ತೆ ಸ್ಟವ್ನ ಆನ್ ಮಾಡಿ ಅದನ್ನ ಪ್ಲೇಟ್ ಕ್ಲೋಸ್ ಮಾಡಿ. ಅದೇ ಇದಕ್ಕೆ ಯಾವ್ದು ಮುಚ್ಚಲಿ? ಇದೇ ತಗೊಂಡಿದ್ದೀನಿ ಪ್ಲೇಟ್. ಈಗ ಅದು ಮೀನೆಲ್ಲ ಹಾಕಿದೀವಲ್ವ, ಒಂದ್ಸಲ ಸೌಟಲ್ಲೆಲ್ಲ ಹುಳಿ ಒಳಗಡೆ ಮೀನ ಮುಳುಗಿಸ್ಬೇಕು. ಕ್ಲೋಸ್ ಮಾಡಿ ಎಕ್ಸಾಕ್ಟ್ 3 ಮಿನಿಟ್ಸ್, ಇಲ್ಲಾಂದ್ರೆ ಒಂದು 2 ಮಿನಿಟ್ಸ್. ಅಂದ್ರೆ ಅದು ಈಗ ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಅವಾಗ ಅದನ್ನ 2ರಿಂದ 3 ನಿಮಿಷ ಅಷ್ಟೇ ಕುದಿಸ್ಬೇಕು. ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ಬೇಕು. ಮತ್ತೆ ಪ್ಲೇಟ್ನ ಕ್ಲೋಸ್ ಮಾಡ್ಬೇಕು ಅಷ್ಟೇ. ಜಾಸ್ತಿ ಕುದಿಸಿದ್ರೆ ಮೀನ್ ಸಾರಾಗಲ್ಲ, ಅದು ಮೀನ್ ವಾಶಪ್ ಆಗ್ಬಿಡುತ್ತೆ ಅಷ್ಟೇ. ಅಷ್ಟು ಮಾತ್ರ ಕುದಿಸಿದ್ರೆ ಮೀನಿನ ಸಾಂಬಾರ್ ರೆಡಿ. ಆಮೇಲೆ ತೋರಿಸ್ತೀನಿ ನಾನು ಅದು ಕುದ್ದಾದ್ಮೇಲೆ ಮೀನ್ ಯಾವ ತರ ಬರುತ್ತೆ ಅಂತ. ಈಗ ಅದು ಕುದೀಲಿ 2ರಿಂದ, ಟೋಟಲ್ ಓವರ್ ಆಲ್ 4 ನಿಮಿಷ.
ನೋಡಿ ಫ್ರೆಂಡ್ಸ್, ಇವಾಗ ಅದು 4ರಿಂದ 5 ನಿಮಿಷ ಆಗಿದೆ, ಸಾಂಬಾರು ಕುದೀತಾ ಇದೆ. ನಾನು ಟೈಮಿಂಗ್ಸ್ನ ನೋಡ್ಕೊಂಡಿದ್ದೆ. ಇವಾಗ ನಾನು ಅದನ್ನು ಆಫ್ ಮಾಡ್ತೀನಿ. ಆಫ್ ಮಾಡಿ ಅದಕ್ಕೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಡ್ತೀನಿ. ಈಗ ಮತ್ತೆ ಅದನ್ನು ಊಟ ಮಾಡೋವರೆಗೂ, ಅದು ಸಾಂಬಾರೆಲ್ಲ ಫುಲ್ಲು ಇದಾಗೋವರೆಗೂ, ಅಂದರೆ ಊಟ ಮಾಡೋವರೆಗೂ ನಾನು ನಿಮಗೆ ಒಂದೆರಡು ಕೆಲವೊಂದು ಐಟಮ್ಸ್ಗಳನ್ನ ತೋರಿಸ್ತೀನಿ. ಮೇ ಬಿ ಈಗಿನ ಜನ್ರೇಷನ್ ಅವ್ರಿಗೆ ಯಾರಿಗೂ ಅದು ಗೊತ್ತಿರಲ್ಲ. ಅದು ನಾವು ಚಿಕ್ಕವರಿದ್ದಲ್ಲ, ಅಂದರೆ ನಾವು 1ನೇ ಕ್ಲಾಸ್ 2ನೇ ಕ್ಲಾಸ್ ಇದ್ವಲ್ಲ, ಸೊ ಆ ನನ್ನ ಜನ್ರೇಷನ್ ಅವ್ರು ಯಾರು ಇರ್ತೀರ, ಮೇ ಬಿ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ. ಬಟ್ ಇತ್ತೀಚೆಗೆ ಅದನ್ನ ಎಲ್ಲರೂ ಮಿಸ್ ಮಾಡ್ಕೊಂಡಿರ್ತೀರಾ ಅನ್ಸುತ್ತೆ. ತೋರಿಸ್ತೀನಿ ನಾನು ಇವಾಗ. ನಮ್ಮ ಅತ್ತೆ ಮನೇಲಿ ಒಂದೆರಡು ಹಳೇ ಕಾಲದ ಐಟಮ್ಗಳಿದ್ದಾವೆ. Let me show you. ಯಾರ್ಯಾರಿಗೆ ಗೊತ್ತು ಇದು, ಇದಕ್ಕೆ ಏನಂತಾರೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ನನಗೆ ಗೊತ್ತು, ನನಗೆ ಗೊತ್ತಿಲ್ಲ ಅನ್ಕೋಬೇಡಿ, ನನಗೆ ಗೊತ್ತು. ನಿಮ್ಮ ಕಡೆ ಏನಂತಾರೆ ಅಥವಾ ನೀವು ಇದನ್ನೆಲ್ಲ ನೋಡಿದ್ರಾ ಚಿಕ್ಕವರಿದ್ದಾಗ, ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ನಮ್ಮ ಮನೇಲಿ ಇನ್ನೂ ನಮ್ಮ ಅತ್ತೆ ಮನೇಲಿ ಇಟ್ಕೊಂಡಿದ್ದಾರೆ. <laughs> ಇದೇನು ಹೇಳಿ, ಪ್ಲಸ್ ಇಷ್ಟಕ್ಕೂ ಏನಂತ ಕರೀತಿದ್ರು, ಈಗಲೂ ಕರೀತಾರೆ ಅಂತ ಹೇಳಿ. ಓಕೆನಾ? ನೋಡಿ, ಇದನ್ನ ಎಷ್ಟು ದೊಡ್ಡದಾಗೈತೆ ಅಂತ. ಇನ್ನೊಂದು ತೋರಿಸ್ತೀನಿ ರೀ. ಕತ್ಲೆ, ಕರೆಂಟ್ ಇಲ್ಲ, ಸರಿಯಾಗಿ ಕಾಣಲ್ಲ. ಇಲ್ಲಿ ಕಾಣ್ತಿದೆ ಅಲ್ವಾ? ಸೊ ಇದನ್ನೆಲ್ಲ ಅವಾಗ ಆಗಿನ ಕಾಲದಲ್ಲಿ ರಾಗಿ ಎಲ್ಲ ತುಂಬಿ, ಮತ್ತೆ ಏನಂತಾರೆ, ಮನೆಯ ರೇಷನ್ ಎಲ್ಲ ತುಂಬಿ ಇಟ್ಕೊಳ್ಳೋಕೆ ಯೂಸ್ ಮಾಡ್ತಾ ಇದ್ದಿದ್ದು. ನನಗೆ ಇದ್ರ ಹೆಸರು ಗೊತ್ತು, ನಿಮಗೆ ಗೊತ್ತಿದ್ರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ಹೇಳಿ ನಿಮ್ಮ ಕಡೆ ಏನಂತಾರೆ ಅಂತ. ಕರೆಕ್ಟಾಗಿ ಕಾಣ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಈಗಿನ ಜನ್ರೇಷನ್ ಅವ್ರಿಗೆ ಇದ್ಯಾವುದು ಗೊತ್ತೇ ಇರಲ್ಲ ಅಲ್ವಾ? ನಮಗೆ ಇದೆಲ್ಲ ನೆನಪಿಲ್ಲ ಇವಾಗ, ಯಾಕೆಂದ್ರೆ ಈಗ ಯಾರು ಈ ಥರದನ್ನ ಯಾರು ಯೂಸ್ ಮಾಡಲ್ಲ, ಇಟ್ಕೊಳ್ಳಲ್ಲ. ಸೊ ಹಾಗಾಗಿ ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ಮುಂದೆ ಇರೋರ್ಗಂತೂ ಇನ್ನಂತೂ ಗೊತ್ತೇ ಇರಲ್ಲ. ಬಟ್ ಆದರೂ ನಮ್ಮತ್ತೆ ಇದನ್ನೆಲ್ಲ ಎಸಿದೆ ಹಾಗೆ ಇಟ್ಕೊಂಡಿದ್ದಾರೆ, ಇರ್ಲಿ ಮನೆಯಲ್ಲಿ ಅಂದ್ಬಿಟ್ಟು. ಇದೆಲ್ಲ ಅವ್ರ ಅತ್ತೆ ಯೂಸ್ ಮಾಡ್ತಾ ಇದ್ರಂತೆ, ಸೊ ಅದಕ್ಕೆ ನೆನಪಿಗೆ ಅಂತ ಇಟ್ಕೊಂಡಿದ್ದಾರೆ. ಇದಷ್ಟೇ ಅಲ್ಲ, ಇನ್ನೂ ಎಷ್ಟೊಂದು ಹಳೆ ಕಾಲದೆಲ್ಲ ಐಟಮ್ ಇದೆ ನಮ್ಮ ಅತ್ತೆ ಮನೆಯಲ್ಲಿ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ನೋಡಬೇಕು ಅನ್ಸಿದ್ರೆ ನಾನು ಹೋಮ್ ಟೂರ್ ಮಾಡ್ತೀನಿ. ಕಾಮೆಂಟ್ ಮಾಡಿ ಹೇಳಿ ನನಗೆ ಹೋಮ್ ಟೂರ್ ಮಾಡಬೇಕಾ ಬೇಡವಾ ಅಂತ. ಸೊ ಆವಾಗ ಎಲ್ಲದೂ ನಿಮಗೆ ಯಾವ್ದ್ಯಾವ್ದಿದೆ ಹಳೆ ಕಾಲದ್ದು ಅಂತ ಎಲ್ಲ ತೋರಿಸ್ತೀನಿ ನಾನು. ಬಟ್ ಏನಪ್ಪ ಅಂದರೆ ನಮ್ಮ ಅತ್ತೆದು ಮನೆ ಹಳೆ ಮನೆನೇ, ಅವ್ರೇನು ಹೊಸ ಮನೆ ಕಟ್ಸಿಲ್ಲ. ಸೊ ಹಾಗೆ ಹಳೆ ಮನೆಯಲ್ಲೇ ಇದೆ. ಈ ಮನೆ ಬಂದು ಸುಮಾರು ಒಂದು 60 ವರ್ಷದೇನೋ ಇರಬೇಕು ಅನ್ಸುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಈ ಥರದ್ದೆಲ್ಲ ಹಳೆ ಐಟಮ್ಸ್ ಇನ್ನು ಏನೇನಾದರೂ ನೋಡಬೇಕು ಅನ್ಸಿದ್ರೆ ಪ್ಲೀಸ್ ನನಗೆ ಹೇಳಿ, ಕಾಮೆಂಟ್ ಮಾಡಿ ತಿಳಿಸಿ, ಹೋಮ್ ಟೂರ್ ಮಾಡ್ತೀನಿ, ಓಕೆನಾ? ಅತ್ತೆ ಊಟ ಮಾಡಲ್ವಾ?
ನಾನೇ ವಿಡಿಯೋ ಆನ್ ಮಾಡಿದೆ, ಫೋನ್ ಬಂತು.
ಮೀನಿನ ಸಾರು ನಮ್ದು ರೆಡಿಯಾಗಿದೆ. ಇವಾಗ ಊಟ ಮಾಡ್ತಿದ್ದೀವಿ. ಮೀನಿನ ಸಾರಲ್ಲಿ ಹೆಂಗೆ ಎತ್ಕೋಬೇಕು ಅಂತ ತೋರಿಸ್ತೀನಿ. ಯಾವತ್ತೂ ಮೀನ ಸಾಂಬಾರಲ್ಲಿ ಸೌಟಲ್ಲಿ ಎತ್ಕೋಬಾರ್ದು. ಏನಕ್ಕೆ ಅಂದ್ರೆ ನಾವು ಸೌಟಿಂಗ್ ಇಟ್ಟಾಗ ಮೀನೆಲ್ಲ ಕಲಸ್ಕೊಂಡ್ಬಿಡುತ್ತೆ. ಈ ಥರ ಏನಿದು ಬೋಂಡದ ಜಾಡಿ ಬರುತ್ತಲ್ಲ ಇದು, ಇಲ್ಲ ಅಂದ್ರೆ ರೊಟ್ಟಿ ಮಚ್ಚಕಾಯಿ ಬರುತ್ತಲ್ಲ, ಅದರಲ್ಲಿ ಮೀನನ್ನ ಎತ್ಕೋಬೇಕು. ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೀನು. ನನಗೆ ತಲೆ ಎಲ್ಲ ಇಷ್ಟ ಆಗಲ್ಲ, ನನಗೆ ತಲೆ ತಿನ್ನಕ್ಕೂ ಬರಲ್ಲ. ತಲೆ ತೋರಿಸ್ತೀನಿ ಇರಿ. ಮೀನಿಂದು ತಲೆ ಇದು. ನಮ್ಮ ಮಾವ ನಮ್ಮ ಅತ್ತೆ ಅವ್ರಿಗೆ ಚೆನ್ನಾಗಿ ಬಿಡಿಸ್ತಾರೆ, ಅವ್ರು ತಿಂತಾರೆ. ನನಗೆ ತಲೆ ಬಿಡ್ಸಕ್ ಬರಲ್ಲ, ಅದಕ್ಕೆ ನಾನು ತಿನ್ನಲ್ಲ. ನಾನೇನಿದ್ರು ಸೆಂಟ್ರಲ್ ಇರುತ್ತಲ್ಲ ಫಿಶ್ದು, ಅದು ಮಾತ್ರ ತಿಂತೀನಿ ಅಷ್ಟೇ, ಬಾಲನೂ ತಿನ್ನಲ್ಲ. ಈಗ ಸಾಂಬಾರ್ ಬಿಟ್ಕೊಳ್ಳೋದು. ಹುಳಿ, ಮೀನು ಹುಳಿ. ಈ ಬಿಸಿಲಿಗೂ ಮೀನು ತಿಂದ್ಬಿಟ್ರೆ ದೇವ್ರೇ ಭಗವಂತ. ಇಷ್ಟೇ, ಮೀನಿನ ಸಾಂಬಾರು, ಅನ್ನ, ರೆಡಿ ಟು ಈಟ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆ ಮೀನುಳಿ ಮಾಡಕ್ ಬರಲ್ಲ, ಈಗ ನಾನು ತೋರಿಸ್ದೆ ಅಲ್ವಾ, ಜಸ್ಟ್ ಹಂಗೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. Thank you so much video ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.